ಇದೇನು ಸರ್ ಇದು?
ಇದು ರುದ್ರನ ಗದ್ಗೆ ಅಂತ ಬಂದ್ಬಿಟ್ಟು ಇದು ಒಂಬತ್ತು ಕೋಟಿ ಋಷಿಗಳು ತಪಸ್ಸು ಮಾಡಿರೋಂಥ ಜಾಗ ಇದು.
ಹ್ಞೂ
ಅಲ್ಲಿ ಯಾವಾಗಲೂ ಅಲ್ಲೂ ನೀರು ಬರುತ್ತೆ, ಎನಿ ಟೈಮ್ ನೀರು ಇದ್ದೇ ಇರುತ್ತೆ. ಅಲ್ಲೂ ಗಿಡದ ಮೂಲಿಕೆ ನೀರು ಇದ್ದಂಗೆ ಇಲ್ಲಿ ಮೂರು ತೊಲು ನೀರಿದ್ದೇ ಇರುತ್ತೆ.
ಓಕೆ. ಹಾಂ ಹಾಂ. ಔಷಧಿ ಸ ಇದು ಗುಣ ಇರೋಂಥದ್ದು.
ಹಾಂ, ಇಲ್ಲೂ ಲಿಂಗು ಇದೆ ನೋಡಿ. ಇಲ್ಲಿ ಧ್ಯಾನ ಮಾಡೋ ಅಂಥ ಜಾಗ ಇದು.
ಹ್ಞೂ
ಇಲ್ಲಿ ಯುಗಾದಿಯಾಗ ಒಂಬತ್ತು ದಿನಕ್ಕೆ ಹೋಮ ಮಾಡ್ತಾರೆ.
ಹ್ಞೂ.
ಇದು ಆ ಕಾಲದ್ದು, ನಿಮ್ಮ ಹಿಂದ್ಲದು ಆ ಕಾಲದ ಜೀವಂತ ಸಮಾಧಿ.
ಯಾರ್ದು ಸರ್ ಇದು?
ಆ ಕಾಲದ್ದು ಒಬ್ಬರು ಋಷಿಗಳ್ದು ಜೀವ ಇದ್ದಾಗಲೇ ಸಮಾಧಿ ಮಾಡಿರೋಂಥದ್ದು.
ಹ್ಞೂ ಹ್ಞೂ ಹ್ಞೂ. ಜೀವ. ಹಾಂ ಹಾಂ ಹಾಂ.
ಹಾಂ
ಅಲ್ಲ, ಇದು ಯಾವ ತಪಸ್ ಮಾಡ್ತಿದ್ಯಾರು?
ಸರ್, ಇದು ಆ ಕಾಲದಲ್ಲಿ ಋಷಿಗಳು ತಪಸ್ಸು ಮಾಡಿರೋಂಥ ಜಾಗ. ನೂರಾರು ಕಾಲದ ಹಿಂದ್ಲದು, ಸಾವಿರಾರು ಕಾಲದ ಹಿಂದ್ಲದು ಇದು.
ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಹಾಂ ಹಾಂ ಹಾಂ
ಆಂಜನೇಯ ಪರ್ವತ ಹೊತ್ಕೊಂಡು ಹೋಗುವಾಗ ಒಂದು ತುಣುಕು ಬಿದ್ದಿರೋದು ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ಇದು ಸುತ್ತ ಬೆಟ್ಟ ಸುತ್ತ ಬರೀ ಗಿಡಮೂಲಿಕೆ ಸಿಗುತ್ತೆ.
ಹಾಂ
ನೀವು ಇಲ್ಲೇನೇ ಸೊಪ್ಪು ಕಿತ್ಕೊಂಡು ಹೋಗಿ ಸಾರು ಮಾಡ್ಕೊಂಡು ತಿಂದ್ರು ಕೈ ಕಾಲು ನೋವು, ಶುಗರು ಏನಿದ್ರೂ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಂ. ಇದು ಇದೇ ಜಾಗ ಸೆಲೆಕ್ಟ್ ಮಾಡೋದಕ್ಕೆ ಏನು ಕಾರಣ ಅವರು ಇಲ್ಲಿ?
ಸರ್, ಇದು ಆ ಋಷಿಗಳು ಇಲ್ಲಿ ಯಾರು ಬರಲ್ಲ, ಗದ್ಗೆ ಥರ ಇದು.
ಹಾಂ ಹಾಂ ಹಾಂ. ಓಕೆ ಓಕೆ. ಅಂದರೆ ಎಷ್ಟು ವರ್ಷಗಳ ಕಾಲ ಇದು ತಪಸ್ ಮಾಡಿದ್ದಾರೆ ಇಲ್ಲಿ?
ಸುಮಾರು ಸಾವಿರಾರು ಕಾಲದ ಹಿಂದ್ಲು ಸಹ ಇದು,
ಹ್ಞೂ
ಓಕೆ.
ಎಷ್ಟದು ಅಂತ ಗೊತ್ತಿಲ್ಲ,
ಹ್ಞೂ ಹ್ಞೂ.
ಹಾಂ ಹಾಂ
ಹಿಂದ್ಲದು ಇದು.
ಇಲ್ಲಿ ಯಾರ್ಯಾರು ಬಂದು ತಪಸ್ ಮಾಡ್ತಾರೆ ಸರ್ ಹೆಚ್ಚೆಚ್ಚು?
ಸರ್, ಇಲ್ಲಿ ಮಠದ ಸ್ವಾಮಿಗಳು ಬರ್ತಾರೆ, ಬರ್ತಾ ಇರ್ತಾರೆ ಸ್ವಾಮಿಗಳು ಇಲ್ಲಿ ಲೋಕಲ್ನ.
ಹಾಂ ಹಾಂ ಹಾಂ. ಓಕೆ.
ಹಾಂ.
ಅಂದರೆ ಈ ನೀರು ಇಲ್ಲಿಂದ ಹೋಗ್ತಾವೆ ಸರ್ ಕೆಳಗಡೆ ಕಣ?
ಇದು ಆಚೆಗೆ ಹೋಗುತ್ತೆ ಸರ್, ಅಲ್ಲಿ ಜೋರ್ ಮುಂದಕ್ಕೆ ಬರುತ್ತೆ ಈ ನೀರು.
ಓ, ಈ ನೀರಾ?
ಹಾಂ.
ಓ ಹೋ ಹೋ.